ಕಿಕ್ಕೇರಮ್ಮ ಲಕ್ಷ್ಮೀದೇವಿ ಅಮ್ಮನವರ ರಥೋತ್ಸವವು ಇದೇ ಶನಿವಾರ ಜರುಗಲಿದೆ ಎಂದು ಲಕ್ಷ್ಮೀಪುರ ಮತ್ತು ಕಿಕ್ಕೇರಿ ಗ್ರಾಮದ ಮುಖಂಡರುಗಳು ತಿಳಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಲಕ್ಷ್ಮೀಪುರ ಜೋಡಿ ಗ್ರಾಮಗಳ ಗ್ರಾಮ ದೇವತೆಯಾದ ಕಿಕ್ಕೇರಮ್ಮ ಅಮ್ಮನವರ ರಥೋತ್ಸವವು ಇದೇ ಶನಿವಾರ ಸಂಜೆ ನಾಲ್ಕು ಮೂವತ್ತರಿಂದ ಐದು ಮೂವತ್ತರವರೆಗೆ ಸಲ್ಲುವ ಶುಭ ಲಗ್ನದಲ್ಲಿ ಅದ್ಧೂರಿಯಾಗಿ ಗ್ರಾಮದ ಪ್ರಮುಖ ರಾಜಬೀದಿಯಲ್ಲಿ ರಥೋತ್ಸವ ನಡೆಯಲಿದ್ದು, ಈ ರಥೋತ್ಸವಕ್ಕೆ ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತಾದಿಗಳು ಆಗಮಿಸಲಿದ್ದಾರೆ. ಹಾಗೆಯೇ ಭಾನುವಾರ ಮೆರವಣಿಗೆ ನಡೆಯಲಿದೆ. ಸೋಮವಾರದಂದು ರಾಜ್ಯದಲ್ಲೇ ವಿಭಿನ್ನವಾದ ಸಾಂಪ್ರದಾಯಿಕ ಹಬ್ಬವಾದ ವಸಂತ ಕುಣಿತ ಮತ್ತು ದೇವರಿಗೆ ಬೈಗೊಳದ ಸೇವೆ ನಡೆಯಲಿದ್ದು, ಈ ಎಲ್ಲ ಕಾರ್ಯಕ್ರಮಗಳಿಗೆ ಕಿಕ್ಕೇರಿ ಲಕ್ಷ್ಮೀಪುರ ಗ್ರಾಮಗಳ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಆಗಮಿಸಿ ಕಿಕ್ಕೇರಮ್ಮ ದೇವಿಯ ಕೃಪೆಗೆ ಪಾತ್ರರಾಗುವಂತೆ ಲಕ್ಷ್ಮೀಪುರ ಗ್ರಾಮದ ಮುಖಂಡರು ತಿಳಿಸಿದರು.
ರಾತ್ರಿ ಹನ್ನೆರಡು ಒಂದು ಗಂಟೆಯವರೆಗೆ ಅಮ್ಮನವರ ಹೂವಿನ ಪಲ್ಲಕ್ಕಿ ಉತ್ಸವವು ಈ ಕಿಕ್ಕೇರಿಯ ರಾಜಬೀದಿಗಳಲ್ಲಿ ನೆರವೇರುವಂಥದ್ದು. ಈ ಕಾರ್ಯಕ್ರಮವು ಈ ಡೊಳ್ಳು ಕುಣಿತ ಮತ್ತು ಈ ವೀರಭದ್ರ ಇತರ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮುಖಾಂತರ ನೆರವೇರ್ತಾ ಇರ್ತದೆ. ನಂತರ ಮಾರನೇ ಬೆಳಿಗ್ಗೆ ಈ ಏಳು ಮತ್ತು ನಾಲ್ಕು ಸಾವಿರದ ಒಂಬೈನೂರ ಎರಡು ಸಾವಿರದ ಇಪ್ಪತ್ತೈದರಂದು ಏನು ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ವಸಂತ ಕುಣಿತ, ಅಂದರೆ ಇದು ರಾಜ್ಯದಲ್ಲಿಯೇ ಬಹಳ ವಿಶೇಷವಾದಂಥ ಒಂದು ಕುಣಿತ. ಜೊತೆಗೆ ಈ ಕುಣಿತ ಮತ್ತು ಈ ಕಾರ್ಯಕ್ರಮ ನೋಡೋಕ್ಕೋಸ್ಕರ ಇಡೀ ರಾಜ್ಯಾದ್ಯಂತ ಜನಗಳು ಸೇರ್ಪಡೋದ್ರಿಂದ ಒಂದು ವಿಶೇಷವಾಗಿರುತ್ತೆ. ಈ ಕಾರ್ಯಕ್ರಮವು ಸಂಜೆ ನಾಲ್ಕು ಅಥವಾ ನಾಲ್ಕೂವರೆ ಐದು ಗಂಟೆವರೆಗೂ ಕೂಡ ನೆರವೇರಿ ನಂತರ ಮತ್ತೆ ಅಮ್ಮನವರ ದೇವಸ್ಥಾನಕ್ಕೆ ಬಂದು ಈ ಕಾರ್ಯಕ್ರಮ ಮುಕ್ತಾಯ ಆಗಿ ಸೇರ್ಕೊಳ್ಳುವಂಥದ್ದನ್ನು ನಾವು ಕಾಣ್ತೀವಿ. ಹೀಗೆ ಅಮ್ಮನವರ ಕಾರ್ಯಕ್ರಮವು ಮೂರು ದಿನ ಅಂದರೆ ಏಳು ದಿನ ಯುಗಾದಿ ಹಬ್ಬದಿಂದ ಪ್ರಾರಂಭವಾದರೂ ಕೂಡ ವಿಶೇಷವಾಗಿ ನಡೆಯುವಂಥದ್ದು ಶನಿವಾರ ಮತ್ತು ಭಾನುವಾರ ಮತ್ತು ಸೋಮವಾರ, ಈ ಮೂರು ದಿನಗಳಲ್ಲಿ ಬಹಳ ವಿಶೇಷವಾಗಿ ಇಡೀ ರಾಜ್ಯಾದ್ಯಂತ ಮತ್ತು ದೇಶಗಳಿಂದಲೂ ಕೂಡ ಈ ಜನಗಳು ಬಂದು ಈ ಅಮ್ಮನವರ ಕೃಪೆಗೆ ಪಾತ್ರರಾಗುವಂಥದ್ದನ್ನು ನಾವು ಕಾಣ್ತಾ ಇದ್ವಿ. ಈ ಕಾರ್ಯಕ್ರಮವನ್ನ ಏನು ಸಮಸ್ತ ಎಲ್ಲ ನಾಡಿನ ಜನರು ಹಾಗೂ ಲಕ್ಷ್ಮೀಪುರದ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕ ಹಳ್ಳಿಯ ಜನಗಳು ಜೊತೆಗೆ ಕಿಕ್ಕೇರಿ ಗ್ರಾಮಸ್ಥರ ಸಹಕಾರದೊಂದಿಗೆ ನೆರವುದರಿಂದ ಈ ಕಾರ್ಯಕ್ರಮವನ್ನು ಎಲ್ಲರೂ ಕೂಡ ಯಶಸ್ವಿಯಾಗಿ ನಡೆಸ್ಕೊಳ್ಬೇಕು ಅಂತ ಹೇಳಿ ಅಮ್ಮನವರ ಪರವಾಗಿ ನಾವು ಈ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೀವಿ.
ಓಂ. ಇದು ನಮ್ಮ ಕಿಕ್ಕೇರಮ್ಮ ಮಹಾಲಕ್ಷ್ಮಿ ದೇವಸ್ಥಾನ. ಇಲ್ಲಿ ನಮ್ಮ ಯುಗಾದಿಯಂದು ಪ್ರಾರಂಭವಾಗಿ ಏಳು ದಿವಸಗಳ ಕಾಲ ನಿರಂತರವಾಗಿ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತುವೇ ನಮ್ಮ ಕಿಕ್ಕೇರಮ್ಮನ ಉತ್ಸವ ಮೂರ್ತಿಯು ಕಿಕ್ಕೇರಿಯ ಎಲ್ಲ ಬೀದಿಗಳಲ್ಲೂ ನೆರವೇರ್ತಾ ಇರುತ್ತೆ. ಎಲ್ಲ ಪ್ರತಿಯೊಂದು ಹೋಗಿ ತಗೊಂಬಂದು ಪ್ರತಿ ದಿವಸ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತುವೇ ಸಹಿತ ಈ ಒಂದು ಮೆರವಣಿಗೆಯನ್ನ ನಡೆಸ್ತಾ ಇರ್ತಾರೆ. ಆಮೇಲೆ ಹಬ್ಬ ಆದ ಏಳನೇ ದಿವಸ ಶನಿವಾರ ದಿವಸ ರ- ರಥೋತ್ಸವ. ಈ ರಥೋತ್ಸವ ಬೆಳಗ್ಗೆ ಎಲ್ಲ ಪೂಜಾ ಕೈಂಕರ್ಯಗಳೊಂದಿಗೆ ಪ್ರಾರಂಭವಾಗಿ ನಾವು ಸಾಯಂಕಾಲ ನಾಲ್ಕು ಮೂವತ್ತರಿಂದ ಐದು ಮೂವತ್ತರ ಒಂದು ಮುಹೂರ್ತದಲ್ಲಿ ನಮ್ಮ ಕಿಕ್ಕೇರಮ್ಮನ ರಥೋತ್ಸವ ನಡೀತೆ. ಅದಾದ ನಂತರ ಮಾರನೇ ದಿವಸ ಭಾನುವಾರ ಸಾಯಂಕಾಲ ಏಳು ಗಂಟೆಯಿಂದ ನಾವು ಒಂದು ಪಲ್ಲಕ್ಕಿ ಉತ್ಸವವನ್ನ ಏರ್ಪಡಿಸಿರ್ತೀವಿ. ಆ ಪಲ್ಲಕ್ಕಿ ಉತ್ಸವನೂ ಅಷ್ಟೇ, ಕಿಕ್ಕೇರಿನ ಎಲ್ಲ ರಾಜ ಬೀದಿಗಳಲ್ಲೂ ಸಂಚರಿಸಿ ಮತ್ತೆ ಬಂದು ದೇವಸ್ಥಾನಕ್ಕೆ ಬಂದು ಸೇರುತ್ತೆ. ಅದು ಪಲ್ಲಕ್ಕಿ ಉತ್ಸವ ಒಂದು ವಿಶೇಷವಾಗಿ ನಡೆಸುವತಕ್ಕಂಥ ಒಂದು ಉತ್ಸವ. ಆ ಅದನ್ನ ನಮ್ಮ ಎಲ್ಲ ಲಕ್ಷ್ಮೀಪುರ ಹಾಗೂ ಕಿಕ್ಕೇರಿ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಸೇರಿ ಈ ಒಂದು ಕಾರ್ಯವನ್ನ ನಡೆಸ್ಕೊಡ್ತಾರೆ. ಇದಾದ ನಂತರ ಮತ್ತೆ ಸೋಮವಾರ ದಿವಸ ವಸಂತರ ಕುಣಿತ ಒಂದು ಆ, ಒಂದು ವಿಶೇಷವಾದಂತ ಒಂದು ಪೂಜೆ ಅದು ನಡೆಯುತ್ತೆ. ಅದು ಈ ನಮ್ಮ ಕಿಕ್ಕೇರಮ್ಮ ಮಹಾಲಕ್ಷ್ಮಿಗೆ ಅದು ಬೆಳಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆಯಿಂದ ಪ್ರಾರಂಭವಾಗಿ ಅದನ್ನು ಆ, ಕಿಕ್ಕೇರಿಯ ಎಲ್ಲ ಬೀದಿಗಳಲ್ಲೂ ಸಂಚರಿಸಿ ಮತ್ತೆ ಬಂದು ಅದು ದೇವಸ್ಥಾನಕ್ಕೆ ತಲುಪುತ್ತೆ. ಇದು ನಮ್ಮ ಆ, ಈ ಈ ವರ್ಷದ ಕಾರ್ಯಕ್ರಮ ಹಾಗೂ ಇದು ನಿರಂತರವಾಗಿ ನಡೆಯುವಂತ ಒಂದು ಕಾರ್ಯಕ್ರಮವಾಗಿರುತ್ತೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಚಂದ್ರೇಗೌಡರು, ನಿಂಗಪ್ಪ, ಮುಖಂಡರಾದ ಲಕ್ಕೇಗೌಡರು, ದೇವರಾಜೇಗೌಡರು, ಸಿದ್ದರಾಮೇಗೌಡರು, ರೇವಣ್ಣ, ಮಂಜೇಗೌಡರು, ಯೋಗೇಶ್ ಕುಮಾರ್, ಜಯರಾಮ್ ಸ್ವಾಮಿ, ರಾಮಣ್ಣ, ರಂಗೇಗೌಡರು, ಸಣ್ಣ ಜವರೇಗೌಡರು ಮತ್ತಿತರರು ಇದ್ದರು. ಭಾವನಾ ಟಿವಿಗಾಗಿ ಶಂಭು ಕಿಕ್ಕೇರಿ, ಕೃಷ್ಣರಾಜಪೇಟೆ.
ಶಾಪಿಂಗ್ ಸಖತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.